KPSC ಮತ್ತು IAS ಪರೀಕ್ಷೆಗಳಿಗೆ ತಯಾರಿ ನಡೆಯುತ್ತಿದ್ಯಾ? ಕನ್ನಡ ಸಾಹಿತ್ಯ ಅಂದ ತಕ್ಷಣ ನೂರಾರು ಲೇಖಕರು, ಅವರ ಕೃತಿಗಳು ಎಲ್ಲ ನೆನ್ಪಿಟ್ಕೊಳ್ಳೋದು ಕಷ್ಟ ಆಗ್ತಿದ್ಯಾ? ಹಾಗಿದ್ರೆ ಚಿಂತೆ ಬೇಡ. ಇವತ್ತು ಜಂಬಣ್ಣ ಅಮರಚಿಂತ ಅವರನ್ನ ಒಂದು ಕೇಸ್ ಸ್ಟಡಿಯಾಗಿ ಇಟ್ಕೊಂಡು ಈ ದೊಡ್ಡ ಸವಾಲನ್ನ ಹೇಗೆ ಒಂದು ಸಿಂಪಲ್ ಮೆಥಡ್ ಆಗಿ ಬದಲಾಯಿಸಬಹುದು ಅಂತ ನೋಡೋಣ ಬನ್ನಿ. ಹೌದು, ಬಹುಶಃ ಎಲ್ಲರ ತಲೆಯಲ್ಲಿರೋ ಪ್ರಶ್ನೆ ಇದೆ ಅಲ್ವಾ? ನೂರಾರು ಕವಿಗಳು, ಅವರ ಕಾಲ, ಅವರು ಹುಟ್ಟಿದ ಊರು, ಅವರ ಕೃತಿಗಳು, ಬಿರುದುಗಳು, ಅಬ್ಬಾ, ಇಷ್ಟೆಲ್ಲ ನೆನ್ಪಿಡೋದು ಸುಲಭದ ಮಾತೇ ಅಲ್ಲ. ಹಾಗಾದ್ರೆ ಬರೀ ಬಾಯ್ಪಾಠ ಮಾಡೋದನ್ನ ಬಿಟ್ಟು ಇದಕ್ಕೇನಾದ್ರೂ ಒಂದು ಸ್ಮಾರ್ಟ್ ದಾರಿ ಇಲ್ವಾ? ಖಂಡಿತ ಇದೆ. ಅದನ್ನೇ ನಾವಿವತ್ತು ನೋಡಕ್ ಹೊರಟಿರೋದು.
ನೋಡಿ, ಇವತ್ತಿನ ನಮ್ಮ ಪಯಣದ ದಾರಿ ನಕ್ಷೆ ಇದು. ನಾವು ಬರೀ ಜಂಬಣ್ಣ ಅಮರಚಿಂತರ್ ಬಗ್ಗೆ ಕಲಿಯೋದಿಲ್ಲ, ಬದಲಾಗಿ ಯಾವುದೇ ಸಾಹಿತಿಯನ್ನ ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋಕೆ ಬೇಕಾದ ಒಂದು ಮಾಸ್ಟರ್ ಕೀಯನ್ನೇ ಪಡ್ಕೊಳ್ತೀವಿ. ಈ 6 ಹಂತಗಳ ಮೂಲಕ ನಮ್ಮ ಜರ್ನಿ ಶುರುವಾಗುತ್ತೆ.
ಸರಿ, ಮೊದಲನೇದಾಗಿ ನಾವು ಓದೋ ಸ್ಟೈಲ್ನೇ ಚೇಂಜ್ ಮಾಡ್ಕೋಬೇಕು. ಮಾಹಿತಿಯನ್ನ ಒಂದರ ಮೇಲೊಂದು ಸುರಿದುಕೊಳ್ಳುವ ಬದಲು ಅದನ್ನ ಒಂದು ಫೈಲಿಂಗ್ ಕ್ಯಾಬಿನೆಟ್ ತರ ನೀಟಾಗಿ ಜೋಡಿಸ್ಬೇಕು. ಸುಮ್ಮನೆ ಕಂಠಪಾಠ ಮಾಡಿದ್ರೆ ಅದು ಮರ್ತೋಗುತ್ತೆ. ಆದ್ರೆ ಒಂದು ವಿಧಾನವನ್ನ ಅಳವಡಿಸ್ಕೊಂಡ್ರೆ ಅದು ಶಾಶ್ವತವಾಗಿ ತಲೆಯಲ್ಲಿ ಉಳಿಯುತ್ತೆ.
ಹಾಗಾದ್ರೆ ಆ ಪರಿಹಾರ ಏನು? ಇಲ್ಲಿದೆ ನೋಡಿ. ಯಾವುದೇ ಸಾಹಿತ್ಯನ್ನ ಅರ್ಥ ಮಾಡ್ಕೊಳ್ಳೋಕೆ ಬೇಕಾದ ಒಂದು ಸಿಂಪಲ್ ಆದ್ರೆ ಸೂಪರ್ ಪವರ್ಫುಲ್ ಆದ 4 ಅಂಶಗಳ ಫ್ರೇಮ್ವರ್ಕ್. ಇದು ನಮ್ಮ ಸ್ಟಡಿಯನ್ನ ಅಚ್ಚುಕಟ್ಟಾಗಿ ಮಾಡುತ್ತೆ, ಜೊತೆಗೆ ನಮ್ಮ ಕಾನ್ಫಿಡೆನ್ಸ್ ಅನ್ನು ಹೆಚ್ಚಿಸುತ್ತೆ.
ಸರಿ, ಹಾಗಿದ್ರೆ ಆ 4 ಮೆಟ್ಟಿಲುಗಳು ಯಾವುವು ನೋಡೋಣ ಬನ್ನಿ. ಮೊದಲನೇದು, ಅವರು ಯಾರು, ಎಲ್ಲಿಂದ ಬಂದವರು ಅನ್ನೋ ಹಿನ್ನೆಲೆ. ಎರಡನೇದು, ಅವರ ಮೇಜರ್ ಕೃತಿಗಳು ಯಾವುವು ಅಂತ ತಿಳ್ಕೊಳ್ಳೋದು. ಮೂರನೇದು, ಕನ್ನಡ ಸಾಹಿತ್ಯಕ್ಕೆ ಅವರ ಕಾಂಟ್ರಿಬ್ಯೂಷನ್ ಏನು. ಮತ್ತು ಕೊನೆಗೆ ಎಕ್ಸಾಮ್ ದೃಷ್ಟಿಯಿಂದ ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ಸ್. ಸಿಂಪಲ್ ಅಲ್ಲ? ಇದೇ ನಮ್ಮ ಸ್ಟಡಿ ಫೌಂಡೇಶನ್.
ಬರೀ ಥಿಯರಿ ಮಾತಾಡಿದ್ರೆ ಸಾಕಾಗಲ್ಲ ಅಲ್ವಾ? ಅದನ್ನ ಪ್ರಾಕ್ಟಿಕಲ್ ಆಗಿ ಮಾಡಿ ನೋಡ್ಬೇಕು. ಅದಕ್ಕೆ ನಾವು ಈಗಷ್ಟೇ ಕಲ್ತ ಈ ಫ್ರೇಮ್ವರ್ಕನ್ನ ಜಂಬಣ್ಣ ಅಮರಚಿಂತ ಅವರ ಮೇಲೆ ಅಪ್ಲೈ ಮಾಡಿ ನೋಡೋಣ. ರೆಡಿನಾ? ಫ್ರೇಮ್ವರ್ಕ್ನ ಮೊದಲನೇ ಹೆಜ್ಜೆ ಹಿನ್ನೆಲೆ. ಬನ್ನಿ, ಅವರದ್ದೊಂದು ಚಿತ್ರಣ ಕಟ್ಟೋಣ. ಕಣ್ಣು ಮುಚ್ಚಿ ಒಮ್ಮೆ ಕಲ್ಪನೆ ಮಾಡ್ಕೊಳ್ಳಿ. ಐತಿಹಾಸಿಕ ಬಳ್ಳಾರಿ ಜಿಲ್ಲೆ ಹೊಸಪೇಟೆ ಹತ್ರ ಕಮಲಾಪುರ ಅನ್ನೋ ಒಂದು ಊರು. ಅಲ್ಲಿ ಒಂದು ಶಾಲೆಯಲ್ಲಿ ಮಕ್ಕಳಿಗೆ ಪಾಠ ಹೇಳ್ಕೊಡ್ತಿದ್ದ ಒಬ್ಬ ಮೇಷ್ಟ್ರು. ಅವರೇ ಜಂಬಣ್ಣ ಅಮರಚಿಂತ. ನೋಡಿ, ಈ ಚಿತ್ರ ತಲೆಯಲ್ಲಿ ಕೂತ್ರೆ ಅವರ ಹಿನ್ನೆಲೆ ಮರೆಯಕ್ಕೆ ಸಾಧ್ಯನೇ ಇಲ್ಲ. ಇಲ್ಲೇ ನೋಡಿ, ಒಂದು ಸೂಪರ್ ಕ್ಲೂ ಸಿಗುತ್ತೆ ನಮ್ಗೆ. ಅವರು ಟೀಚರ್ ಆಗಿದ್ದೇ ಅವರ ಸಾಹಿತ್ಯಕ್ಕೆ ದೊಡ್ಡ ಸ್ಫೂರ್ತಿಯಾಯಿತು. ವೃತ್ತಿ ಶಿಕ್ಷಕ, ಪ್ರವೃತ್ತಿ ಮಕ್ಕಳ ಸಾಹಿತಿ. ಈ ಕನೆಕ್ಷನ್ ಅರ್ಥ ಆದ್ರೆ ಅವರ ಇಡೀ ಸಾಹಿತ್ಯದ ದಾರಿನೇ ನಮ್ಗೆ ಕ್ಲಿಯರ್ ಆಗಿ ಕಾಣುತ್ತೆ. ಓಕೆ, ಈಗ ನಮಗೆ ವ್ಯಕ್ತಿಯ ಪರಿಚಯ ಆಯಿತು. ಈಗ ಅವರ ಕೆಲ್ಸದ ಬಗ್ಗೆ, ಅಂದ್ರೆ ಅವರ ಕೃತಿಗಳ ಜಗತ್ತಿಗೆ ಎಂಟ್ರಿ ಕೊಡೋಣ. ಯಾಕಂದ್ರೆ ಯಾವುದೇ ಲೇಖಕರನ್ನ ನಿಜವಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ ಅವರ ಬರವಣಿಗೆಯನ್ನ ಓದಿ ತಿಳಿಯೇಬೇಕು.
ಅವರ ಪ್ರಮುಖ ಕೃತಿಗಳು ಇಲ್ಲಿವೆ. ಮಕ್ಕಳಿಗಾಗಿ ಬರೆದ ಮುದ್ದುರಾಣಿ, ಮಕ್ಕಳನ್ನ ಕುಣಿಸುವ ಚಿಣ್ಣರ ಗೀತೆಗಳು, ಆ ಹಂಪಿಯ ಸೌಂದರ್ಯದಿಂದ ಹುಟ್ಟಿದ ಪಂಪಾ ಕಿನ್ನರಿ, ಜೊತೆಗೆ ಅವರಲ್ಲಿದ್ದ ಕಥೆಗಾರನನ್ನ ಪರಿಚಯಿಸೋ ಆಶಾದೀಪ. ಈ ಕೃತಿಗಳನ್ನ ನೆನಪಿಡ್ಲು ಒಂದು ಸುಲಭ ಉಪಾಯ ಕೂಡ ಮಾಡ್ಬೋದು. ಅವರ ಚಿಣ್ಣರ ಗೀತೆಗಳು ಕೃತಿಗೆ ಒಂದು ವಿಶೇಷ ಮಹತ್ವವಿದೆ. ಯಾಕಂದ್ರೆ ಅದರ ಸರಳ ಭಾಷೆ, ಇಂಪಾದ ಲಯ ಮಕ್ಕಳನ್ನು ಬೇಗನೆ ಸೆಳೆಯುತ್ತೆ. ಎಲ್ಲರಿಗೂ ಶಾಲೆಯಲ್ಲಿ ಓದಿದ ನೆನಪಿದೆಯಾ? ಹಳ್ಳಿ ಕೋರಿ ಕೂಗಿತೂ ಅಂತ ಒಂದು ಪದ್ಯ ಇತ್ತಲ್ಲ? ಹೌದು, ಅದು ಇದೇ ಚಿಣ್ಣರ ಗೀತೆಗಳು ಸಂಕಲನದಿಂದ ತೆಗೆದುಕೊಂಡಿದ್ದು. ನೋಡಿ, ಒಂದೇ ಒಂದು ಲೈನ್ ಕೇಳಿದ್ರೆ ಸಾಕು, ನಮ್ಮ ಬಾಲ್ಯವೇ ಕಣ್ಮುಂದೆ ಬರುತ್ತೆ ಅಲ್ವಾ?
ಓಕೆ, ನಮ್ಮ ಫೌಂಡೇಶನ್ ಸ್ಟ್ರಾಂಗ್ ಆಗಿದೆ. ಈಗ ಎಕ್ಸಾಮ್ ಹಾಲ್ ಒಳಗಡೆ ಹೋಗೋ ಟೈಮ್. ರೆಡಿನಾ? ಇದೊಂಥರ ರ್ಯಾಪಿಡ್ ಫೈರ್ ರೌಂಡ್. ನಾವು ಕಲ್ತಿದ್ದನ್ನ ಫಟಾಫಟ್ ಅಂತ ರಿವೈಸ್ ಮಾಡೋಣ.
ಮೊದಲನೇ ಪ್ರಶ್ನೆ, ಇದು ಪ್ರಿಲಿಮ್ಸ್ಗೆ ತುಂಬಾನೇ ಇಂಪಾರ್ಟೆಂಟ್. ಜಂಬಣ್ಣ ಅಮರಚಿಂತರ ಜನ್ಮಸ್ಥಳ ಯಾವುದು? ಸ್ವಲ್ಪ ಯೋಚನೆ ಮಾಡಿ, ನಾವು ಕಲ್ಪನೆ ಮಾಡ್ಕೊಂಡ ಆ ಚಿತ್ರ ನೆನಪಿದ್ಯಾ?
ಉತ್ತರ ಬಳ್ಳಾರಿ ಜಿಲ್ಲೆ, ಹೊಸಪೇಟೆ ತಾಲೂಕು, ಕಮಲಾಪುರ ಗ್ರಾಮ. ಕರೆಕ್ಟ್ ಅಲ್ವಾ? ನೋಡಿ, ಆ ಜಾಗ, ಆ ಮೇಷ್ಟ್ರು, ಹೀಗೆ ಒಂದು ವಿಜುವಲ್ ಜೊತೆ ಲಿಂಕ್ ಮಾಡಿದರೆ ಮರೆಯೋ ಚಾನ್ಸೇ ಇಲ್ಲ. ಸರಿ, ಎರಡನೇ ಪ್ರಶ್ನೆ. ಇದು ಅವರ ಕಾಂಟ್ರಿಬ್ಯೂಷನ್ ಬಗ್ಗೆ. ಅವರ ಮೂರು ಪ್ರಮುಖ ಮಕ್ಕಳ ಸಾಹಿತ್ಯ ಕೃತಿಗಳನ್ನ ಹೇಳಿ ನೋಡೋಣ.
ಸರಿಯಾದ ಉತ್ತರ ಮುದ್ದುರಾಣಿ, ಚಿಣ್ಣರ ಗೀತಗಳು ಮತ್ತು ಪಂಪಾ ಕಿನ್ನರಿ. ಪರ್ಫೆಕ್ಟ್. ಮುಖ್ಯ ಪರೀಕ್ಷೆಯಲ್ಲಿ ಈ ರೀತಿ ಲಿಸ್ಟ್ ಮಾಡೋದು ಕೇಳೋದು ತುಂಬಾ ಕಾಮನ್.
ಇನ್ನು ಕೊನೆಯ ಮತ್ತು ತುಂಬಾನೇ ಇಂಪಾರ್ಟೆಂಟ್ ಪ್ರಶ್ನೆ. ಇದು ಬರೇ ಏನು ಅಂತ ಕೇಳಲ್ಲ, ಯಾಕೆ ಅಂತನೂ ಕೇಳುತ್ತೆ. ಮೇನ್ಸ್ ಆನ್ಸರ್ ರೈಟಿಂಗ್ಗೆ ಬೇಕಾದಂತಹ ಪ್ರಶ್ನೆ ಇದು. ಕನ್ನಡ ಸಾಹಿತ್ಯಕ್ಕೆ ಅವರ ಅಸಲಿ ಕೊಡುಗೆ ಏನು? ಹಾಗಿದ್ರೆ ಇಲ್ಲಿ ನಾವು ಗಮನಿಸಬೇಕಾದ ಮುಖ್ಯ ಅಂಶ ಏನು ಅಂದ್ರೆ, ಅವರು ಬರೀ ಕವಿತೆಗಳನ್ನ ಬರೆದಿದ್ದಲ್ಲ, ಅದಕ್ಕಿಂತ ಹೆಚ್ಚಾಗಿ ಅವರು ಮುಂದಿನ ಪೀಳಿಗೆಯ ಓದುಗರನ್ನ ಸೃಷ್ಟಿ ಮಾಡಿದ್ರು. ಮಕ್ಕಳಿಗೆ ಅರ್ಥ ಆಗೋ ಸರಳ ಭಾಷೆ, ಹಾಡೋಕೆ ಬರೋ ಲಯ, ಜೊತೆಗೆ ಒಳ್ಳೆ ಮೌಲ್ಯಗಳನ್ನ ಕಥೆ ಪದ್ಯಗಳ ಮೂಲಕ ಹೇಳಿ ಸಾಹಿತ್ಯದ ಜಗತ್ತಿಗೆ ಒಂದು ಬಾಗಿಲು ತೆರೆದುಕೊಟ್ರು. ಅದೇ ಅವರ ಅತಿದೊಡ್ಡ ಕೊಡುಗೆ.
ಸರಿ, ಈಗ ಎಲ್ಲವನ್ನೂ ಒಟ್ಟು ಸೇರಿಸೋ ಸಮಯ ಬಂದಿದೆ. ನಾವು ಕಲ್ತಿದ್ದನ್ನ ಒಂದು ಬ್ಲೂ ಪ್ರಿಂಟ್ಸ್ ತರ ರೆಡಿ ಮಾಡ್ಕೊಳ್ಳೋಣ. ನಮ್ಮ ಫೈನಲ್ ಟೇಕ್ಅವೇಸ್ ಏನು ನೋಡೋಣ ಬನ್ನಿ.
ಪರೀಕ್ಷೆಯ ಕೊನೆ ನಿಮಿಷದ ರಿವಿಷನ್ಗೆ ಇಲ್ಲಿದೆ ನೋಡಿ ಒಂದು ಚಿಕ್ಕ ಫ್ಲ್ಯಾಶ್ ಕಾರ್ಡ್. ಯಾರು ಇವರು? ಬಳ್ಳಾರಿಯ ಒಬ್ಬ ಶಿಕ್ಷಕ ಕವಿ. ಏನ್ ಮಾಡಿದ್ರು? ಮುಖ್ಯವಾಗಿ ಮಕ್ಕಳಿಗಾಗಿ ಸಾಹಿತ್ಯ ರಚಿಸಿದ್ರು. ಯಾಕೆ ಅವರು ಮುಖ್ಯ? ಯಾಕಂದ್ರೆ ಸಾಹಿತ್ಯವನ್ನ ಮಕ್ಕಳಿಗೆ ಒಂದು ಆಟದ ಹಾಗೆ, ಇಷ್ಟವಾಗುವ ಹಾಗೆ, ಮೌಲ್ಯಯುತವಾಗಿ ತಲುಪಿಸಿದ್ರು ಅಷ್ಟೆ. ನಾವಿವತ್ತು ಒಬ್ಬ ಲೇಖಕರ ಬಗ್ಗೆ ಮಾತ್ರ ಕಲೀಲಿಲ್ಲ, ಬದಲಾಗಿ ಯಾವುದೇ ಲೇಖಕರನ್ನ ಅಧ್ಯಯನ ಮಾಡೋಕೆ ಒಂದು ವಿಧಾನವನ್ನೇ ಕಲ್ತಿದೀವೆ. ಈಗ ನಿಜವಾದ ಪ್ರಶ್ನೆ ಏನಂದ್ರೆ, ಇದೇ ಚೌಕಟ್ಟನ್ನು ಬಳಸಿ ಮುಂದಿನ ಯಾವ ಸಾಹಿತ್ಯನ್ನ ಅಧ್ಯಯನ ಮಾಡಬಹುದು? ಈ ಬ್ಲೂ ಪ್ರಿಂಟನ್ನ ತಮ್ಮದಾಗಿಸ್ಕೊಂಡು ತಮ್ಮ ಅಧ್ಯಯನಕ್ಕೆ ಒಂದು ಹೊಸ ದಿಕ್ಕು ಕೊಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.